ದೇವ್ರ ದರ್ಶನ ಮಾಡಿ ಅಲ್ಲೇ ಪ್ರಸಾದ ತಗೊಂಡು ಬಂದ್ಬಿಡ್ತೀನಿ. ಇವತ್ತೊಂದಿನ ಹೆಂಗೋ ಕಳೀತದಪ್ಪ. ನೀವೆಲ್ಲ ಯಾರು? ನನ್ನ ಮುಂದೆ ಬಂದು ಯಾಕೆ ನಿಂತಿದ್ದೀರಾ?
ನಿನ್ನ ದೇಹದ ಇಂದ್ರಿಯಗಳಿಗೆ ಶಕ್ತಿ ಕೊಡುವ ಅಧಿದೇವತೆಗಳು.
ನಾನು ಕಿವಿ.
ನಾನು ಕಣ್ಣು.
ನಾನು ಕೈ. ನಾನು ಮೂಗು.
ನಾನು ನಾಲಿಗೆ.
ನಾವು
ನಾವು ಹೊರ ಪ್ರಪಂಚದ ವಿಷಯವನ್ನು ಮನಸ್ಸಿಗೆ ಮುಟ್ಟಿಸುತ್ತೇವೆ. ಒಂದು ರೀತಿ ಹೇಳಬೇಕೆಂದರೆ ನಿನ್ನನ್ನು ನಿಯಂತ್ರಣ ಮಾಡೋರು ನಾವೇ.
ಹೌದು ಹೌದು, ಇವ್ರು ಹೆಂಗೆ ಹೇಳ್ತಾರೋ ಯೋಚನೆ ಮಾಡ್ದಂಗೆ ಹಾಗೆ ಕೇಳ್ತೀನಿ.
ನೀವು ಮಾಡುವ ತಪ್ಪುಗಳನ್ನು ಸರಿಪಡಿಸಿ ಹೇಳುವುದೇ ನನ್ನ ಕೆಲಸ.
ನೀವು ಯಾರು?
ನಾವಾ? ನಾನು ಮನಸ್ಸು.
ನಾನು ಬುದ್ಧಿ.
ಹೌದಾ? ಇಷ್ಟೆಲ್ಲ ನನ್ನ ದೇಹದೊಳಗೆ ಆಗುತ್ತಂತ ನನಗೆ ಗೊತ್ತೇ ಆಗಲ್ಲಲ್ಲ. ಸರಿ ಸರಿ, ಎಲ್ಲರೂ ಸೇರಿ ದೇವ್ರ ದರ್ಶನಕ್ಕೆ ಹೋಗೋಣ ಬನ್ನಿ.
ಅಯ್ಯೋ, ನನ್ನ ದುಡ್ಡು! ಅಯ್ಯೋ, ನಾನು ದೇವಸ್ಥಾನದಿಂದ ಬರಬೇಕಾದರೆ ನನ್ನ ಹತ್ರ ಇದ್ದೆಲ್ಲ ದುಡ್ಡನ್ನು ಕಳ್ಕೊಂಡ್ಬಿಟ್ಟೆ. ಈಗ ಏನು ಮಾಡಲಿ, ಎಲ್ಲಿ ಹುಡುಕ್ಲಿ, ನನಗೊಂದು ಅರ್ಥ ಆಗ್ತಿಲ್ಲ.
ಇವರು ತಮ್ಮ ಹತ್ರ ಇದ್ದಂತ ದುಡ್ನೆಲ್ಲ ಕಳ್ಕೊಂಡ್ಬಿಟ್ಟಿದಾರಂತೆ.
ಹೌದಾ? ಅಯ್ಯೋ ಪಾಪ.
ಏ, ಒಂದು ನಿಮಿಷ ನಿಲ್ಲು, ಇಲ್ಲೇನೋ ಕೆಳಗಡೆ ಬಿದ್ದಿರೋ ಹಾಗಿದೆ.
ಹೌದಾ? ಅದೇನಿರ್ಬೋದು? ಆ ಮನುಷ್ಯನ್ ದುಡ್ಡಿದ್ರೆ ಇರ್ಬೋದಾ?
ಹೌದಾ? ಹಾಗಾದ್ರೆ ನಾ ಒಂದ್ಸತಿ ಅದನ್ನ ನೋಡ್ಲಾ, ದುಡ್ಡು ಹೌದು ಅಲ್ಲೋ ಅಂತ?
ಹಾ ಸರಿ, ಒಂದ್ಸಲ ನೋಡ್ಬಿಡು.
ಹಾ, ಬೇಡ ಬೇಡ, ನಮ್ಗೆ ಯಾಕೆ ಬೇಕದೆಲ್ಲ? ನಾವಿಲ್ಲಿ ಯಾಕೆ ಬಂದಿದೀವಿ ಅಂತ ಗೊತ್ತಲ್ಲ, ನೀವೇನ್ ಮಾಡ್ತಿದ್ದೀರಾ?
ಗೊತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದು ಅಂತ, ಆದ್ರೆ ಒಂದ್ಸಲಿ ನೋಡಿದ್ರೆ ಏನ್ ತಪ್ಪು?
ಈಗೇನೋ ನೋಡ್ತೀನಿ ಅಂತೀಯ, ಆಮೇಲೆ ಅದ್ರ ಮೇಲೆ ಆಸೆ ಹೆಚ್ಚಾದ್ರೆ?
ಹಾಗೇನು ಆಗಲ್ಲ, ಸುಮ್ನೆ ನೋಡಕ್ಕೆ ಬಿಡು, ಎಲ್ಲದಕ್ಕೂ ಅಡ್ಡ ಬರ್ಬೇಡ ನೀನು.
ನೀ ನನ್ನ ಮಾತು ಎಲ್ಲಿ ಕೇಳ್ತೀಯ? ಎಲ್ಲರಿಗೂ ಒಳ್ಳೇದನ್ನ ಹೇಳಿದ್ರೆ ಹೀಗೆ ಸಿಟ್ಟು ಬರ್ತದೆ.
ಸರಿ ಸರಿ, ನೀ ಸ್ವಲ್ಪ ಸುಮ್ನೆ ಇರು. ಸರಿ ಕಣ್ಣು, ಸ್ವಲ್ಪ ಮುಂದೆ ಹೋಗಿ ನೋಡು.
ಸುಮ್ಮನೆ ಹಾಗೆ ನೋಡು ಅಷ್ಟೇ.
ಈಗೇನು ನೀ ಸುಮ್ನೆ ಇರ್ತೀಯ ಇಲ್ವಾ?
ಏ ಹೌದು, ಇದು ದುಡ್ಡೇ, ಹೊಸದಾಗಿರೋಗಿದೆ.
ಹೌದಾ?
ಹಾಗಾದ್ರೆ ನಾನು ಒಂದ್ಸಲ ಮುಟ್ ನೋಡ್ಲಾ, ಹೊಸದೋ ಹಳೇದೋ ಅಂತ?
ಬೇಡ ಬೇಡ, ನಮ್ಗೆ ಯಾಕೆ ಬೇಕದೆಲ್ಲ?
ಒಂದ್ಸಲಿ ಮುಟ್ಟಿ ನೋಡಿದ್ರೆ ಏನ್ ತಪ್ಪು?
ಈಗೇನೋ ಮುಟ್ ನೋಡ್ತೀನಿ ಅಂತೀಯ, ಆಮೇಲೆ ಅದ್ ತಗೊಳ್ಬೇಕನ್ಸಿದ್ರೆ?
ಹಾ, ಬರೀ ಇಂತಾದನೆ ನಿಂದು, ಸುಮ್ನೆ ಮುಟ್ಟಿ ನೋಡಕ್ಕೂ ಬಿಡದಂತೆ, ಎಲ್ಲದಕ್ಕೂ ಅಡ್ಡ ಬರ್ಬೇಡ ನೀನು. ಸರಿ ಕೈ, ಸ್ವಲ್ಪ ಮುಂದೆ ಹೋಗಿ ಮುಟ್ಟಿ ನೋಡು.
ಹಾ ಹೌದು, ಇದು ಹೊಸದಾಗಿದೆ. ಇದನ್ ಒಂದ್ಸಾರಿ ಹಿಡ್ಕೊಂಡ್ ನೋಡ್ಲಾ ಎಷ್ಟಿದೆ ಅಂತ?
ಬೇಡ ಬೇಡ, ನಮ್ಗೆ ಯಾಕೆ ಬೇಕದೆಲ್ಲ? ಈಗೇನು ತಗೊಂತೀನಿ ಅಂತೀಯ, ಮುಂದೆ ಖರ್ಚು ಮಾಡೋ ಅಂತ ಏನ್ ಖಾತ್ರಿ? ಮುಂದೆ ಆ ಮನುಷ್ಯ ಸಿಕ್ಕರೆ ಈ ಹಣವನ್ನು ನೀವು ವಾಪಸ್ ಕೊಟ್ಬಿಡು. ನಿಮ್ಮ ಆಸೆ ಯಾಕೋ ಜಾಸ್ತಿ ಆಗ್ತಾನೆ ಇದೆ. ಮೊದಲು ನೋಡ್ತೀನಿ ಅಂತ ಹೇಳಿದೆ, ಆಮೇಲೆ ಎಷ್ಟಿದೆ ಅಂತ ನೋಡ್ತೀನಿ ಅಂತ ಹೇಳಿದೆ, ಈಗ ತಗೊಂತೀನಿ ಅಂತಿದೀಯಲ್ಲ. ಅದಕ್ಕೆ ಹೇಳಿದ್ದು ಬೇರೆ ವಸ್ತುಗಳಿಗೆ ಆಸೆ ಪಡಬಾರ್ದು ಅಂತ.
ನೀ ಸುಮ್ನೆ ಇರೋದಿಲ್ವಾ? ಏನಾದೊಂದು ಹೇಳ್ತಾನೆ ಇರ್ತೀಯಲ್ಲ.
ಇಲ್ಲಿ ಎಷ್ಟೊಂದ್ ದುಡ್ಡಿದೆ, ಕೈ ತುಂಬಾ ಇದೆ, ಹೇಗಿದ್ರು ಹಿಡ್ಕೊಂಡಿದೀನಿ, ತಗೊಂಡ್ಬಿಡ್ಲಾ?
ನಿಮ್ಮ ಆಸೆ ಯಾಕೋ ಜಾಸ್ತಿ ಆಗ್ತಾನೆ ಇದೆ. ಮೊದಲು ನೋಡ್ತೀನಿ ಅಂತ ಹೇಳಿದೆ, ಆಮೇಲೆ ಎಷ್ಟಿದೆ ಅಂತ ನೋಡ್ತೀನಿ ಅಂತ ಹೇಳಿದೆ, ಈಗ ತಗೊಂತೀನಿ ಅಂತಿದೀಯಲ್ಲ.
ಏನ್ ಮಾಡ್ಲಿ ನಾನು? ಮುಟ್ಟಿದ್ರೆ ಹಿಡ್ಕೋಬೇಕನ್ನಿಸ್ತು, ಹಿಡ್ಕೊಂಡು ತಗೊಳ್ಬೇಕನ್ನಿಸ್ತದ ಅಂತಪ್ಪ.
ಇರ್ಲಿ ಬಿಡು, ತಗೊಂಡ್ರೆ ಏನ್ ತಪ್ಪು?
ಈಗೇನೋ ತಗೊಂತೀನಿ ಅಂತೀಯ, ಮುಂದೆ ಖರ್ಚು ಮಾಡಲ್ಲ ಅಂತ ಏನ್ ಖಾತ್ರಿ? ಮುಂದೆ ಆ ಮನುಷ್ಯ ಸಿಕ್ಕರೆ ಈ ಹಣವನ್ನು ನೀವು ವಾಪಸ್ ಕೊಟ್ಬಿಡು.
ಸರಿ ಸರಿ.
ಈಗ ಆ ವ್ಯಕ್ತಿ ತಿನಿಸುಗಳನ್ನು ತಗೊಳ್ಳೋಕ್ಕೆ ಅಂತ ಹೋಗ್ತಾನೆ. ಆಗ ಅವನಿಗೆ ಅನಾರೋಗ್ಯ ಆಗಿ.
ಆಹಾ ಆಹಾ, ಅಂಗಡಿ ಮುಂದೆ ಬಂದ ಕೂಡಲೇ ನನಗೆ ಸುವಾಸನೆ ಬರ್ತಾ ಇದೆ. ಈ ಸುವಾಸನೆ ತಗೊಳ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನಿಸ್ತದೆ.
ಅದ್ಯಾವ ಸುವಾಸನೆ ಬಂತೋ ನಿಂಗೆ?
ಅದು ಅದು ಮಿರ್ಚಿ, ಅಲಸಂದಿ ವಡೆ, ಹಾ ಅಷ್ಟೇ ಅಲ್ಲ ಬೇಸನ್ ಲಾಡು, ಮತ್ತೆ ಮೈಸೂರು ಪಾಕು, ಇದರ ಸುವಾಸನೆ ನನಗೆ ಬರ್ತಾ ಇದೆ.
ಹೌದಾ? ನೀನ್ ಹೀಗೆ ಹೇಳ್ತಾ ಇದ್ರೆ ನನಗೇನೋ ಒಂಥರ ಆಸೆ ಆಗ್ತಾ ಇದೆ, ಬಾಯಲ್ಲಿ ನೀರ್ ಬರ್ತಾ ಇದೆ, ಒಂದೇ ಒಂದ್ಸತಿ ತಿನ್ಬೇಕು ಅನಿಸ್ತಿದೆ.
ಒಳ್ಳೆ ಮಂಗಗಳ ಸವಾಸ ಆಯ್ತು. ಕಿವಿ ಕೇಳ್ತಂತೆ, ಕಣ್ ನೋಡ್ತಂತೆ, ಕೈ ಮುಟ್ತಂತೆ, ಮುಟ್ಟಿ ತಪ್ಪಿ ಹಿಡ್ಕೊಂತಂತೆ, ಆಮೇಲೆ ತಗೊಂಡೇ ಬಿಡ್ತೀನಿ ಅಂತೂ. ಈಗ ನೋಡಿದ್ರೆ ಮೂಗಿಗೆ ಸುವಾಸನೆ ಬಂತಂತೆ, ಬಾಯಿ ರುಚಿ ಕೇಳ್ತಂತೆ, ತಿನ್ಬೇಕಂತೆ. ಅದಕ್ಕೆ ಹೇಳಿದ್ದು ಮನ್ಸು ಕೋತಿ ತರ ಅಂತ.
ನಂದೇನ್ ತಪ್ಪು? ನನ್ ಪಾಡಿಗ್ ನಾನ್ ಬರ್ತಾ ಇದ್ನಾ, ಸುವಾಸನೆಗೆ ನನ್ನ ಹತ್ರನೇ ಬರ್ಬೇಕಿತ್ತು.
ಹಾಗೆ ಹೇಳಿ ನಂಗೆ ಆಸೆ ಹುಟ್ಟಿಸ್ದೆ.
ನಾನೇ ನಿನಗೆ ತಿನ್ನು ಅಂತ ಹೇಳಿದ್ನಾ?
ನೀನೇನ್ ಹೇಳಿಲ್ಲಪ್ಪ, ಆದ್ರೆ ನೀ ಹೇಳಿದ ರೀತಿ ಹಾಗಿತ್ತಲ್ಲ, ನಾನೇನ್ ಮಾಡ್ಲಿ?
ಇದೆಲ್ಲ ಕಿವಿದೇ ತಪ್ಪು, ಅದು ಕೇಳಿಸ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ?
ಆಹಾ, ನಾನೇನಾದ್ರೂ ನಿಮ್ಗೆಲ್ಲ ಹೇಳಿದ್ನಾ ನೋಡಿ ತಗೊಳ್ಳಿ ತಿನ್ನಿ ಅಂತ? ನನ್ ಮೇಲೆ ಸುಮ್ನೆ ಅಪವಾದ ಹಾಕ್ಬೇಡಿ. ನನ್ ಪಾಡಿಗೆ ನಾನ್ ಬರ್ಬೇಕಾದ್ರೆ ಕೇಳಿಸ್ತು, ಅದ್ ನನ್ ತಪ್ಪಾ?
ಅಯ್ಯೋ ಸುಮ್ನೆ ಇರಿ, ಯಾಕೆ ಈ ತರ ಜಗಳಾಡ್ತಿದ್ದೀರಾ? ಸ್ವಲ್ಪ ಸುಮ್ನೆ ಇರಿ. ಈಗೇನು ನಿಂಗೆ ತಿನ್ಬೇಕಂತ ಆಸೆ ಆಗ್ತಿದೆ ತಾನೆ?
ಹೌದು.
ಸರಿ ಸರಿ, ನೀನು ತಿನ್ಬೇಕಂತಿದ್ದೀಯ, ಆದ್ರೆ ತಿನ್ಬೇಕಂದ್ರೆ ಖರೀದಿ ಮಾಡ್ಬೇಕು. ಖರೀದಿ ಮಾಡ್ಬೇಕಂದ್ರೆ ಕಾಸ್ ಬೇಕು. ನಮ್ಮ ಹತ್ರ ಎಲ್ಲಿದೆ ಅಷ್ಟೊಂದು ಹಣ?
ಅದಕ್ಕೆ ಯಾಕೆ ಅಷ್ಟೊಂದು ಯೋಚಿಸ್ತೀಯ? ಅದು ಇಲ್ಲೇ ಇದೆಯಲ್ಲ.
ಏನು, ಇಲ್ಲೇ ಇದೆನಾ? ಎಲ್ಲಿ?
ನಮ್ಮ ಹತ್ರನೇ ಇದೆಯಲ್ಲ ಆ ವ್ಯಕ್ತಿಯ ಹಣ.
ಏಯ್ ಏಯ್, ಹಣವನ್ನು ಕಳೆದುಕೊಂಡವರಿಗೆ ಕೊಡಂದ್ರೆ ನೀವೇನ್ ಮಾಡ್ತಿದ್ದೀರಾ?
ಹಾಗೆ
ಏನೂ ಇಲ್ಲ, ಈ ಹಣ ನಮಗ್ ಸಿಕ್ಕಿದೆ ಅಂದ್ಮೇಲೆ ಇದು ನಮ್ದೇ ಹಣ. ನೀನ್ ಇಲ್ಲೂ ಬಂದು ತಲೆ ತೂರಿಸ್ಬೇಡ. ನಿಂಗ್ ಬೇರೆ ಏನು ಗೊತ್ತಿಲ್ವಾ ಬುದ್ಧಿ ಹೇಳೋದ್ ಬಿಟ್ಟು?
ನನ್ ಕೆಲ್ಸಾನೇ ಅದು, ನಿಮ್ಮಂತ ಓಡೋ ಕುದುರೆಗಳಿಗೆ ಲಗಾಮ್ ಹಾಕೋದು.
ಆ?
ಹೌದು, ಮತ್ತೆ ನಾ ಸುಮ್ನೆ ಇದ್ದಂಗೆಲ್ಲ ನಿಮ್ಮ ಆಸೆ ಯಾಕೋ ಜಾಸ್ತಿ ಆಗ್ತಾನೆ ಇದೆ. ಪಾಪ ಆ ಮನುಷ್ಯನಿಗೆ ಏನ್ ಕಷ್ಟ ಇದೆನೋ ಏನೋ. ಮುಂದೆ ಆ ಮನುಷ್ಯ ಸಿಕ್ಕರೆ ಈ ಹಣವನ್ನು ನೀವು ವಾಪಸ್ ಕೊಟ್ಬಿಡಿ.
ಇಲ್ಲ ಇಲ್ಲ, ನಮಗ್ ಬೇಕು, ನಾವು ಖರೀದಿ ಮಾಡ್ತೀವಿ.
ನಿಮಗೆ ಎಷ್ಟು ಹೇಳಿದ್ರು ಪ್ರಯೋಜನನೇ ಇಲ್ಲ.
ಈ ಕೈ ನೀನು ಆ ಮಿರ್ಚಿ ತಗೊಳ್ಬೇಕಾದ್ರೆ ಬಿಸಿ ಇದೆನೋ ಇಲ್ಲ ಅಂತ ತಿಳ್ಕೊ. ಕಳೆದ್ ಬಾರಿ ಕೈ ಸುಡ್ತು ಅಂತ ಬಾಯಿಗೆ ಹಾಕಿ ಬಾಯಿ ಸುಟ್ಟು ಆ ಖಾರಕ್ಕೆ ಕಣ್ಣು ಕಿವಿ ಬಾಯಿ ಎಲ್ಲ ಕಡೆ ನೀರ್ ಬಂತು.
ನೀವೇನು ಕಣ್ಣು ಕಿವಿ ಬಾಯಲ್ಲಿ ನೀರ್ ಬಂತಂತ ಹೇಳ್ತೀರಪ್ಪ, ನನ್ನ ಅವಸ್ಥೆ ಯಾರಿಗಪ್ಪ ಹೇಳಿ?
ಯಾಕೆ, ಏನಾಯ್ತು?
ಕಣ್ಣು ಕಿವಿ ಬಾಯಲ್ಲಿ ನೀರ್ ಬಂತು ಅಂತ ಹೇಳಿದ್ರೆ ಏನೋ ಸರಿ, ಆದ್ರೆ ಮೂಗ್ನಲ್ಲಿ ನೀರ್ ಬಂತು ಅಂತ ಹೇಳಿದ್ರೆ ಎಲ್ಲರೂ ನಗ್ತಾರಪ್ಪ.
ಹೌದ್ ಹೌದು, ಆ ಖಾರಕ್ಕೆ ಸ್ವಲ್ಪ ಹೊತ್ತು ಕಿವಿ ಡಬ್ಬಾಕೊಂಡ್ಬಿಟ್ಟಿತ್ತು.
ಈಗ ವ್ಯಕ್ತಿ ಮಾರ್ಕೆಟಿಗೆ ಬರ್ತಾನೆ ತಿನಿಸುಗಳನ್ನ ಖರೀದಿ ಮಾಡೋಕ್ಕೆ.
ನಾನು ತಿನಿಸುಗಳನ್ನು ತಗೊಂಬರಕ್ಕೆ ಮಾರ್ಕೆಟಿಗೆ ಹೋಗ್ತೇನೆ. ಅಮ್ಮ, ಯಾಕೋ ತಲೆ ಸುತ್ತಾ ಇದೆ.
ಅಯ್ಯೋ
ಅಯ್ಯೋ, ಬಿದ್ದೇ ಬಿಟ್ಟ.
ನಡಿ.
ಅಯ್ಯೋ, ಏನು ನನ್ನ ದುಡ್ಡು ಸಿಗುತ್ತಾ? ನನ್ನ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದೆ. ಅಯ್ಯೋ, ನಿಮಗೇನಾಯ್ತು?
ಈಗ ನೇರ ಹೋಗಿ ನಿಜವಾಗಿ ಹೋಗಿ ಬಿಡು, ಎದ್ದೇಳ್ತಾನ ಅವನು.
ಅಯ್ಯೋ, ಎದ್ದೇಳಿ.
ನಡಿಯಪ್ಪ, ಎಬ್ಸಿದ ಅಂತ.
ಈಗ ಪರವಾಗಿಲ್ವಾ?
ಹಾ, ಪರವಾಗಿಲ್ಲ.
ಆರಾಮ? ನನಗೆ ಆ ದುಡ್ಡು ತುಂಬಾ ಅವಶ್ಯಕತೆ ಇತ್ತು.
ಪಾಪ ಆ ವ್ಯಕ್ತಿಗೆ ಏನು ಅವಶ್ಯಕತೆ ಇತ್ತೋ ಏನೋ ಹಣ. ನಾ ಆ ವ್ಯಕ್ತಿಗೆ ಅಪಕಾರ ಮಾಡಿದ್ರು ಅದೇ ವ್ಯಕ್ತಿ ಬಂದು ನನಗೆ ಉಪಕಾರ ಮಾಡಿದ.
ನೋಡಿದ್ರಾ, ನಾನು ಎಷ್ಟು ಹೇಳಿದ್ರು ನನ್ನ ಮಾತನ್ನು ಕೇಳದೆ ನೀವು ಹಣದಿಂದ ವಸ್ತು ಮತ್ತು ತಿನಿಸುಗಳನ್ನು ಖರೀದಿಸಲು ನೋಡಿದ್ರಿ. ಅವನಿಗೆ ಅಪಕಾರ ಮಾಡಿದ್ರಿ, ಆದ್ರೆ ಅವನೇ ಬಂದು ನಿಮಗೆ ಉಪಕಾರ ಮಾಡ್ದ.
ಅಯ್ಯೋ, ನಾ ಬುದ್ಧಿಯ ಮಾತು ಕೇಳ್ಬೇಕಿತ್ತು, ನಾನ್ ತಪ್ಪು ಮಾಡ್ಬಿಟ್ಟೆ.
ಇಲ್ಲೆಲ್ಲೋ ಗಂಟೆ ನಾದ ಕೇಳಿಸ್ತಾ ಇದೆ ಅಲ್ಲ.
ಹೌದಾ ದೇವಸ್ಥಾನಕ್ಕೆ ಬಂದಿದ್ವಲ್ಲ?
ಹೌದು ಹೌದು, ನಾವು ದೇವಸ್ಥಾನಕ್ಕೆ ಬಂದಿದ್ದು.
ಸರಿ ಸರಿ, ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಈಗ ವ್ಯಕ್ತಿ ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಒಂದು
ಆಹಾ, ದೇವಸ್ಥಾನದ ವಾತಾವರಣ ಅಂತೂ ಪ್ರಶಾಂತವಾಗಿದೆ.
ಹಾಂ, ಗಿಡ್ಡಿ.
ಸಣ್ಣ.
ಹೈ. ಹ್ಞೂ ಹ್ಞೂ. ತಿರುಗಿ ಈ ಕಡೆ ತಿರುಗು, ಈ ಕಡೆ ತಿರುಗು.
ಗುರುದೇವ ಮಹೇಶ್ವರ ಗುರು ಪರಬ್ರಹ್ಮ ಶ್ರೀ ಗುರುವೇ ನಮಃ. ಗಂಡ ಒಪ್ಪವಲ್ಲ ವಿಘ್ನೇಶ್ವರರಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ಹಲೋ, ತಿರುಗು ತಿರುಗು.
ಆಹಾ, ಇಂಥ ಚಂದ ಮೂರ್ತಿನ ಇದುವರೆಗೂ ಎಲ್ಲೂ ನೋಡಿಲ್ಲ. ದೇವರ ಅಲಂಕಾರ ನೋಡ್ತಾ ಇದ್ರೆ ಕಣ್ ಮುಚ್ಚೋದೇ ಬೇಡ ಅನ್ಸ್ತಾ ಇದೆ ಅಪ್ಪ.
ಆ ಥರ ಈ ಕಡೆ ತಿರುಗು, ಈ ಕಡೆ ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ ತಿರುಗು,
ಆಹಾ,
ಅಯ್ಯೋ ಅಯ್ಯೋ, ಏನ್ ಕಣ್ಣು ನೀನು.
ಈ ಕಡೆ ನೋಡು, ನನ್ನ ನೋಡು. ಹಾಂ.
ದೇವ್ರು ನೋಡೋ
ಬರದಲ್ಲಿ. ಹಾಂ.
ಧ್ಯಾನದಾಗ ನನ್ ಮಂಗಳಾರತಿ ಮುಟ್ಟಿ ನನ್ ಕೈ ಸುಟ್ಕೊಂಡೆ. ಅಯ್ಯೋ ಅಯ್ಯೋ ಉಫ್.
ಹ್ಮ್ ಹ್ಮ್ ಪಂಚಾಮೃತ ಅಂತೂ ಅಮೃತ ಕುಡ್ದಂಗೈತೆ. ಆಮೇಲೆ ಆ ತೀರ್ಥ ಅಂತೂ ಪಚ್ಕರ್ಪುರ ತುಳಸಿ ಹಾಕಿ ಮಸ್ತ್ ಮಾಡನ್ ಪೂಜಾರಿ. ಪಂಚಾಮೃತ ತೀರ್ಥ ಪ್ರಸಾದದ ಮುಂದೆ ಆ ಮಿರ್ಚಿ ಅಲ್ಸಂದಿ ವಡಿ ಸಾಟಿನೇ ಇಲ್ಲ.
ಏ ಪೂಜಾರಿ, ಈ ಕಡೆ ನೋಡು. ಮೇಲೆ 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 ಹಾಕದು. ಏ ಜೈ.
ಉದ್ಧರೇದಾತ್ಮನಾತ್ಮಾನಂ ಆತ್ಮಾನಮವಸಾದಯೇತ್ ಆತ್ಮೈವ ಬನ್ ಹ್ಯಾತ್ಮನೋ ಬಂಧುರ್ ಆತ್ಮೈವ ರಿಪುರಾತ್ಮನಃ.
ಯಾವ ಶ್ಲೋಕನೋ ಇದು?
ಹಾಂ, ಓಕೆ ಓಕೆ, ಇರಲಿ ಇರಲಿ, ಕೇಳಿಸೋದು. ಹಾಂ, ರೈಟ್ ಸರ್.
ಗುರುಗಳೇ, ನಾನು ಇಂದು ದೇವಸ್ಥಾನಕ್ಕೆಂದು ಬರುವಾಗ ದಾರಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಹಣ ಕಳೆದುಕೊಂಡಿರುವುದು ನನ್ನ ಕಿವಿಗೆ ಬಿದ್ದಿತ್ತು. ಆದರೆ ನಾನು ದೇವಸ್ಥಾನಕ್ಕೆ ಬರುವಾಗ ತಲೆ ತಿರುಗಿ ನೆಲಕ್ಕೆ ಬಿದ್ದೆ. ಅದೇ ವ್ಯಕ್ತಿಯು ನಾನು ಅಪಕಾರ ಮಾಡಿದ್ರು ಅದೇ ವ್ಯಕ್ತಿ ಬಂದು ನನಗೆ ಉಪಕಾರ ಮಾಡಿದ.
ನಿನ್ನ ಹೆಸರು ಏನು?
ನನ್ನ ಹೆಸರು ಆನಂದ.
ಆಹಾ, ನಿನ್ನ ಹೆಸರಲ್ಲೇ ಆನಂದ ಇದೆ. ಅದನ್ನು ಬಿಟ್ಟು ಕ್ಷಣಿಕ ಸುಖಕ್ಕೆ ಯಾಕೆ ಬಂಧಿತನಾಗಿದ್ದೀಯಾ? ಲೌಕಿಕ ವ್ಯವಹಾರದಿಂದ ಉಂಟಾಗುವ ಆನಂದವು ಶಾಶ್ವತವಲ್ಲ. ಪರಮಾತ್ಮನೇ ನಿಜವಾದ ಆನಂದ ಸ್ವರೂಪಿ.
ಗುರುಗಳೇ, ನೀವು ಹೇಳಿದ ಪ್ರವಚನವನ್ನು ಆಲಿಸಿದೆ. ನೀವು ಹೇಳಿದ ಆ ಶ್ಲೋಕಗಳ ಅರ್ಥವನ್ನು ದಯಮಾಡಿ ತಿಳಿಸಿಕೊಡಿ.
ಆಗಲಿ, ಮನಸ್ಸಿನಿಂದ ವಿನಾಶಗೊಳ್ಳದೆ ತನ್ನನ್ನು ತಾನು ಉದ್ಧರಿಸಿಕೊಳ್ಳಬೇಕು. ಜೀವಿಗೆ ಮನಸ್ಸೇ ಬಂಧುವು, ಮನಸ್ಸೇ ಶತ್ರುವೂ ಆಗಿದೆ.
ಗುರುಗಳೇ, ಇದು ಹೇಗೆ ಸಾಧ್ಯ? ನನಗೆ ಆತ್ಮಸಾಧನೆ ದಾರಿ ತೋರಿಸಿಕೊಡಿ.
ಆಗಲಿ.
ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ ವೃದ್ಧಸ್ತಾವತ್ ಚಿಂತಾಸಕ್ತಃ ಪರೇ ಬ್ರಹ್ಮಣಿ ಕೋಪಿ ನ ಸಕ್ತಃ.
ವಯಸ್ಸಿಗೆ ಅನುಗುಣವಾಗಿ ಕಾಲಕ್ಕೆ ತಕ್ಕಂತೆ ಜೀವಿಗೆ ಆಸೆಗಳು ಬರುತ್ತವೆ. ಆದರೆ ಭಗವಂತನ ವಿಷಯದಲ್ಲಿ ಯಾರಿಗೂ ಆಸೆ ಇರುವುದಿಲ್ಲ.
ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲಃ ಸರ್ವಂ. ಮಾಯಾಮಯಮಿದಮಖಿಲಂ ಹಿತ್ವಾ ಬ್ರಹ್ಮಪದಂ ತ್ವಂ ಪ್ರವಿಶ ವಿದಿತ್ವಾ.
ನಮ್ಮ ಯೌವನ, ಜನ ಮತ್ತು ಧನಬಲದ ಗರ್ವವನ್ನು ಕಾಲವು ಕ್ಷಣಾರ್ಧದಲ್ಲಿ ಹರಣ ಮಾಡುತ್ತದೆ. ಇವೆಲ್ಲವೂ ಶಾಶ್ವತವಲ್ಲ. ಶಾಶ್ವತವಾದ ಬ್ರಹ್ಮತತ್ವವನ್ನು ಪಡೆಯಬೇಕು. ಇದರ ಅನುಭವ ನಿನಗೆ ಕೊಂಚ ಕಾಲದ ಮುನ್ನ ಅರಿವಾಗಿದೆ. ಒಂದೇ ಒಂದು ಘಟನೆಯಿಂದ ಮನ ಪರಿವರ್ತನೆಯಾಗಿ ಮಹನೀಯರಾದಂಥ ಅನೇಕ ವ್ಯಕ್ತಿಗಳ ಬಗ್ಗೆ ನಾವು ಕೇಳಿದ್ದೇವೆ. ಉದಾಹರಣೆಗೆ ತುಳಸಿದಾಸ, ವಾಲ್ಮೀಕಿ, ಇನ್ನೂ ಇತರರು.
ಕುರುತೆ ಗಂಗಾ ಸಾಗರಗಮನಂ ವ್ರತಪರಿಪಾಲನಮಥವಾ ದಾನಂ. ಜ್ಞಾನವಿಹೀನಃ ಸರ್ವಮತೇನ ಮುಕ್ತಿಂ ನ ಭಜತಿ ಜನ್ಮಶತೇನ.
ತೀರ್ಥಯಾತ್ರೆ, ಗಂಗಾ ನದಿಯ ಮತ್ತು ಸಮುದ್ರ ಸ್ನಾನಗಳು, ದಾನಾದಿ ವ್ರತಗಳು ಇಂತಹ ಆಚರಣೆಯಿಂದ ಶತಜನ್ಮ ಕಳೆದರೂ ಮೋಕ್ಷ ಪ್ರಾಪ್ತಿಯಾಗುವುದಿಲ್ಲ. ಆತ್ಮಜ್ಞಾನವೊಂದೇ ಮೋಕ್ಷಕ್ಕೆ ಮಾರ್ಗ.
ಸತ್ಸಂಗತ್ವೇ ನಿಸ್ಸಂಗ ನಿಸ್ಸಂಗತ್ವೇ ನಿರ್ಮೋಹತ್ವಂ ನಿರ್ಮೋಹತ್ವೇ ನಿಶ್ಚಲತತ್ವಂ ನಿಶ್ಚಲತತ್ವೇ ಜೀವನ್ಮುಕ್ತಿಃ.
ಸಜ್ಜನರ ಸಂಪರ್ಕದಿಂದ ಲೌಕಿಕ ವ್ಯವಹಾರಗಳ ಬಗ್ಗೆ ಚಿಂತೆ ತಪ್ಪುತ್ತದೆ. ತಪ್ಪಿ ಅದರ ಮೇಲೆ ಮೋಹ ಹೋಗುತ್ತದೆ. ಶಾಶ್ವತವಾದ ಸತ್ಯದ ಜ್ಞಾನವಾಗುತ್ತದೆ. ಅಂತಹ ಜ್ಞಾನದಿಂದ ಜೀವನ್ಮುಕ್ತಿಯು ಪ್ರಾಪ್ತಿಯಾಗುತ್ತದೆ.
ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುಂ ಕರ್ಣೆ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಗೋವಿಂದಂ ಭಜ ಮೂಢಮತೆ.
ಆ ಥರ ಆ ಥರ ಇನ್ನು ಮುಂದೆ ಬಿಡು.
ಗೋವಿಂದಂ ಭಜ ಮೂಢಮತೆ.
ಅಬ್ಬಾ, ಗುರುಗಳ ಉಪದೇಶದಿಂದ ನನ್ನ ಮನಸ್ಸು ಪ್ರಶಾಂತವಾಗಿದೆ. ಈಗ ನನ್ನ ತಪ್ಪಿನ ಅರಿವಾಗಿದೆ. ಈಗ ಆ ವ್ಯಕ್ತಿ ಸಿಕ್ಕರೆ ಆ ವ್ಯಕ್ತಿಯ ಹಣವನ್ನು ಹಿಂದಿರುಗಿಸುತ್ತೇನೆ.
ಮಿಡ್ಲು ಮಿಡ್ಲು ಬರ್ರಿ. ಒಂದು ಒಂದು ಏ ಅದು ಒಂದು ಒಂದು ಶೇ ಏ, ಎಲ್ಲ ಎಲ್ಲರೂ ಒಂದು ಅವಳು ಮುಂದೆ ನಿಲ್ಸ್ಬಿಡು. ಎಲ್ಲ ಎಲ್ಲರೂ ಒಂದು ಲೈನ್. ಮಿಡ್ ಗುರು ಗುರು ಮಿಡ್ಲು ಸುಹಾಸ್ ಮಿಡ್ಲು ಬಾ, ಮಿಡ್ಲು ಬಾ.